ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, MHP world ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ನನ್ನ ಈ ಹಿಂದಿನ ವಿಡಿಯೋದಲ್ಲಿ EPFO department ತನ್ನ PF ಮೆಂಬರ್ಸ್ಗಳಿಗೆ ಇಂಟ್ರಡ್ಯೂಸ್ ಮಾಡುತ್ತಿರುವ ಬದಲಾವಣೆಗಳ ಬಗ್ಗೆ, ಅಂದರೆ auto PF claim settlement, auto PF amount transfer, ಅದೇ ರೀತಿಯಾಗಿ ATM ಮತ್ತು UPIಗಳ ಮೂಲಕ PF ಹಣವನ್ನು ವಿಡ್ರಾ ಮಾಡುವ ಫೆಸಿಲಿಟಿ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಮತ್ತು ಈ ಬದಲಾವಣೆಗಳು ಜಾರಿಯಾಗುವ ಬಗ್ಗೆ EPFO department officially ಯಾವುದೇ ರೀತಿಯ ಡೇಟ್ ಅನ್ನು ಅನೌನ್ಸ್ ಮಾಡಿರಲಿಲ್ಲ. ಬಟ್ Provident Fund Organization ತನ್ನ PF ಮೆಂಬರ್ಸ್ಗಳಿಗೆ ಈ ಬದಲಾವಣೆಗಳ ಯೂಸೇಜ್ಗಾಗಿ EPFO 3.0 ಅನ್ನುವ ಪ್ಲಾಟ್ಫಾರ್ಮ್ ಅನ್ನ ಲಾಂಚ್ ಮಾಡುತ್ತಿದೆ ಮತ್ತು ಇದು ಯೂಸರ್ಸ್ಗೆ ಯಾವಾಗ ಅವೈಲೇಬಲ್ ಆಗುತ್ತದೆ ಅನ್ನುವುದರ ಬಗೆಗಿನ ಅಫಿಷಿಯಲ್ ಡೇಟ್ ಅನ್ನ ತನ್ನ ವೆಬ್ಸೈಟ್ ನಲ್ಲಿ ಅನೌನ್ಸ್ ಮಾಡಿದೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಹೊಸ ಅವತಾರದ ಮತ್ತು ನ್ಯೂ ಜನರೇಷನ್ EPFO 3.0 ಅನ್ನ ಯಾವಾಗ EPFO department launch ಮಾಡುತ್ತಿದೆ, ಯಾವಾಗ ಈ ಫೆಸಿಲಿಟಿಯನ್ನ PF members use ಮಾಡಬಹುದು, ಈ EPFO 3.0 ನಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಇನ್ಕ್ಲೂಡ್ ಮಾಡಲಾಗಿದೆ, ಅದೇ ರೀತಿಯಾಗಿ ಈ ಬದಲಾವಣೆಗಳಿಂದ PF ಮೆಂಬರ್ಸ್ಗಳಿಗೆ ಏನು ಉಪಯೋಗ ಮತ್ತು ಇದು ಯಾವ ರೀತಿಯಾಗಿ PF ಮೆಂಬರ್ಸ್ಗಳಿಗೆ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಸರಿಸುಮಾರು 9 ಕೋಟಿಯಷ್ಟು ಆಕ್ಟಿವ್ ಮೆಂಬರ್ಸ್ಗಳನ್ನು ಹೊಂದಿರುವಂತಹ Provident Fund Organization ಇವಾಗ ಕಾಲಕ್ಕೆ ತಕ್ಕಂತೆ ಡಿಜಿಟಲ್ ಯುಗಕ್ಕೆ ಅನುಗುಣವಾಗಿ Provident Fund ಅನ್ನ ಅತ್ಯಂತ ಸುಲಭವಾಗಿ, ವೇಗವಾಗಿ ಮತ್ತು ಯೂಸರ್ ಫ್ರೆಂಡ್ಲಿ ಆಗಿ ಮಾಡುವಂತಹ ಮಹತ್ವವಾದ ಹೆಜ್ಜೆಯನ್ನ ಇಟ್ಟಿದೆ. ಸೊ ಈ ಹೊಸ EPFO 3.0 platform ಹೇಗೆ ತನ್ನ 9 ಕೋಟಿಗೂ ಅಧಿಕ ಆಕ್ಟಿವ್ ಮೆಂಬರ್ಸ್ಗಳಿಗೆ ಹೊಸ ಅನುಭವದ ಸೇವೆಗಳನ್ನ ನೀಡಲು ಈ ರೀತಿಯ ಸಿಸ್ಟಮ್ ಅನ್ನ ಇಂಟ್ರೊಡ್ಯೂಸ್ ಮಾಡುತ್ತಿದೆ ಅಂತ ನೋಡಬಹುದು. ಸೊ ಈ ಹೊಸ EPFO 3.0 latest software platform ಅನ್ನ ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಯೂಸ್ ಮಾಡಿಕೊಂಡು ಪೇಪರ್ಲೆಸ್ ಮತ್ತು ಮ್ಯಾನ್ಯುವಲ್ ಪ್ರೊಸೆಸ್ ಅನ್ನ ಕಡಿಮೆ ಮಾಡುವ ಉದ್ದೇಶದೊಂದಿಗೆ ಈ ರೀತಿಯ ನ್ಯೂ ಪ್ಲಾಟ್ಫಾರ್ಮ್ ಅನ್ನ ತನ್ನ ಗ್ರಾಹಕರಿಗಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ EPFO department launch ಮಾಡ್ತಿರುವಂತಹ EPFO 3.0 platform ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಇದೇ ಜೂನ್ 1, 2025ರಿಂದ ದೇಶಾದ್ಯಂತ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಫೈನಾನ್ಷಿಯಲ್ ಚೇಂಜಸ್ ಜಾರಿಗೆ ಬರ್ತಾ ಇದ್ದಾವೆ ಮತ್ತು ಈ ಬದಲಾವಣೆಗಳು ಪರ್ಸನಲ್ ಸೇವಿಂಗ್ಸ್ ನಿಂದ ಹಿಡಿದು ಕ್ರೆಡಿಟ್ ಕಾರ್ಡ್ ಯೂಸೇಜ್ ರೂಲ್ಸ್ಗಳು ಮತ್ತು PF account ಮೇಲೆ ಪರಿಣಾಮ ಬೀರುವಂತಹ ಚೇಂಜಸ್ಗಳಾಗಿವೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ತುಂಬಾನೇ ಮಹತ್ವವಾದಂತಹ ಎಲ್ಲ ವರ್ಗದ ಜನರ ಫೈನಾನ್ಷಿಯಲ್ ಸಿಸ್ಟಮ್ ಮೇಲೆ ಎಫೆಕ್ಟ್ ಆಗುವಂತಹ ಬಹು ನಿರೀಕ್ಷಿತ, ಅಂದ್ರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ EPFO 3.0 platform ಇದೇ ಜೂನ್ 1, 2025ರಿಂದ ಜಾರಿ ಮಾಡಲಾಗುತ್ತದೆ ಅಂತ PF department organisation ತನ್ನ ಅಫಿಷಿಯಲ್ ನೋಟಿಫಿಕೇಶನ್ ನಲ್ಲಿ ತಿಳಿಸಿದೆ.
ಸೊ ಹಾಗಾಗಿ ಜೂನ್ 1ರಿಂದ ಎಲ್ಲ Provident Fund ಮೆಂಬರ್ಸ್ ಈ ನ್ಯೂ ಪ್ಲ್ಯಾಟ್ಫಾರ್ಮ್ ಸರ್ವಿಸನ್ನು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಓಕೆ, ಬನ್ನಿ ಫ್ರೆಂಡ್ಸ್, ಈ EPFO 3.0 ಪ್ಲ್ಯಾಟ್ಫಾರ್ಮ್ದ ವಿಶೇಷತೆಗಳು ಏನು ಅಂತ ನೋಡೋಣ. ಮೊದಲನೆಯ most important and expected feature ಅಂದರೆ ಅದು PF ಫಂಡ್ಗೆ UPI ಮತ್ತು ATM ಫೀಚರ್ಸ್ಗಳನ್ನು ಲಿಂಕ್ ಮಾಡುವುದು. ನೋಡಿ ಫ್ರೆಂಡ್ಸ್, ಇವಾಗ ಇರುವಂತಹ ಸಿಸ್ಟಮ್ನಲ್ಲಿ PF members ತಮ್ಮ PF ಹಣವನ್ನು ವಿಡ್ರಾ ಮಾಡಿಕೊಳ್ಳಬೇಕು ಅಂದರೆ ಆನ್ಲೈನಲ್ಲಿ ವಿಡ್ರಾವಲ್ ರಿಕ್ವೆಸ್ಟ್ ಫಾರ್ಮನ್ನು ಫಿಲ್ ಮಾಡಬೇಕು ಮತ್ತು ಫಿಲ್ ಮಾಡಿದ ಮೇಲೆ EPF department ಕಡೆಯಿಂದ ಅಪ್ರೂವ್ ಆಗುವವರೆಗೂ ವೇಟ್ ಮಾಡಬೇಕು. ಮತ್ತು ಈ ವೇಟಿಂಗ್ ಪೀರಿಯಡ್ ಕೆಲವು ಸಲ ವೀಕ್ಗಳವರೆಗೂ ಆಗಬಹುದು, ಕೆಲವೊಮ್ಮೆ ತಿಂಗಳುಗಳವರೆಗೂ ಆಗುತ್ತದೆ. ಸೊ PF members ತುಂಬಾ ತಾಳ್ಮೆಯಿಂದ ಅಪ್ರೂವ್ ಆಗುವವರೆಗೂ ವೇಟ್ ಮಾಡಬೇಕಿತ್ತು. ಆದರೆ ಈ ಸಿಸ್ಟಮ್ ಜೂನ್ದಿಂದ ಬದಲಾಗಲಿದೆ. ಈ UPI ಮತ್ತು ATM ಫೀಚರ್ಸ್ಗಳನ್ನು ಜಾರಿ ಮಾಡುವುದರ ಮೂಲಕ ಎಂಟೈರ್ ಪ್ರೊಸೆಸ್ ಬದಲಾಗಿ ತುಂಬಾ ಈಸಿಯಾದ, ಕ್ವಿಕ್ ಆಗಿರುವಂತಹ ಮತ್ತು ಹೆಚ್ಚು ಕನ್ವೀನಿಯಂಟ್ ಆಗಿರುವಂತಹ ಪ್ರೊಸೆಸ್ ಜಾರಿಯಾಗುತ್ತಿದೆ. ಇದರಿಂದ PF members ಹೊಸ ಸರ್ವಿಸ್ಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಸೊ ಫ್ರೆಂಡ್ಸ್, ಈ ನ್ಯೂ ಸಿಸ್ಟಮ್ನಲ್ಲಿ ಕಾಯುವಿಕೆಗೆ ಅಂತ್ಯ ಹಾಡಿ ಬಹುತೇಕ PF members ತ್ವರಿತವಾದಂತಹ ಮತ್ತು ತಕ್ಷಣವೇ 1 ಲಕ್ಷ ರೂಪಾಯಿಗಳವರೆಗೂ ತಮ್ಮ PF ಹಣವನ್ನು ಇನ್ಸ್ಟಂಟ್ ಆಗಿ ATM ಮತ್ತು UPIಗಳ ಮೂಲಕ ವಿಡ್ರಾ ಮಾಡಬಹುದು. ಜೊತೆಗೆ ತಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ಗೆ ಆನ್ the spot PF ಹಣವನ್ನು ಟ್ರಾನ್ಸ್ಫರ್ ಮಾಡಬಹುದು, ಯಾವುದೇ ತೊಂದರೆ ಇಲ್ಲದೆ. ಇನ್ನು EPFO 3.0ದ ಮತ್ತೊಂದು ಇಂಪಾರ್ಟೆಂಟ್ ಬದಲಾವಣೆ ಅಂದರೆ ಅದು ಡಿಜಿಟಲ್ ಕರೆಕ್ಷನ್. ಹೌದು, ಈ EPFO 3.0 ಪ್ಲ್ಯಾಟ್ಫಾರ್ಮ್ದ ಮತ್ತೊಂದು ಇಂಪಾರ್ಟೆಂಟ್ ಚೇಂಜ್ ಅಂದರೆ ಅದು ಡಿಜಿಟಲ್ ಸೆಲ್ಫ್ ಸರ್ವಿಸ್ ಆಪ್ಷನ್. ಹೌದು ಫ್ರೆಂಡ್ಸ್, PF members ಆದವರು ಇನ್ನು ಮುಂದೆ ಯಾವುದೇ ರೀತಿಯ ಫಾರ್ಮನ್ನು ಫಿಲ್ ಮಾಡದೆ ಮತ್ತು PF ಆಫೀಸ್ಗೆ ಅಲದಾಡದೆ ತಮ್ಮ PF ಅಕೌಂಟ್ದಲ್ಲಿನ ಮಿಸ್ ಮ್ಯಾಚ್ಗಳನ್ನು, ಅಂದರೆ name, date of birth, contact number, email ID, nominee ಹೀಗೆ ಮುಂತಾದ ಡೀಟೇಲ್ಸ್ಗಳನ್ನು ಯಾವುದೇ ತೊಂದರೆ ಇಲ್ಲದೆ ತಾವೇ ಖುದ್ದಾಗಿ ಅಪ್ಡೇಟ್ ಮಾಡಿಕೊಳ್ಳಬಹುದು, ಅದು OTP based verification ಮಾಡುವುದರ ಮೂಲಕ. ಇದೆಲ್ಲದರ ಜೊತೆಗೆ EPFO department PF ಮೆಂಬರ್ಸ್ಗಳ ಕುಂದುಕೊರತೆಗಳನ್ನು ಮತ್ತು ಕಂಪ್ಲೇಂಟ್ಸ್ಗಳನ್ನು ಸಾಲ್ವ್ ಮಾಡುವಂತಹ ವ್ಯವಸ್ಥೆಯನ್ನು ಸಹ ತುಂಬಾ ಯೂಸರ್ ಫ್ರೆಂಡ್ಲಿಯಾಗಿ ಮಾಡುತ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, EPFO department 1 June 2025ದಿಂದ launch ಮಾಡುತ್ತಿರುವ EPFO 3.0 platform ಮತ್ತು ಅದರ ಸರ್ವಿಸ್ಗಳ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ಮತ್ತೆ ಇನ್ನೊಂದು ಯೂಸ್ಫುಲ್ ಆಗಿರುವಂತಹ ಕಂಟೆಂಟ್ದೊಂದಿಗೆ ನಿಮ್ಮನ್ನು ಮೀಟ್ ಆಗ್ತೀನಿ. Thank you for watching the video. ನಮಸ್ಕಾರ.